ಇವೆಲ್ಲ ಸೆಲೆಬ್ರೇಷನ್ಸ್ ಎಲ್ಲ ಇಷ್ಟ ಆಗಲ್ಲ, ಆದರೂ ನಾನು ಮಾಡ್ತಾ ಇದ್ದೀನಿ. ಎಲ್ಲ ಬರೋಷ್ಟರಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವನ್ ಸಪೋರ್ಟ್ ಇದ್ದರೆ ಮಾಡ್ತೀನಿ. ಇವತ್ತು ಕೇಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ಪೆಷಲ್ ಏನಪ್ಪ ಅಂದರೆ ನಮ್ಮ ಮಮ್ಮಿ ಡ್ಯಾಡಿದು ಇವತ್ತು Wedding anniversary, ಹಾಗಾಗಿ ಕೇಕ್ ಮಾಡ್ತಾ ಇದ್ದೀನಿ. ನಮ್ಮ ಡ್ಯಾಡಿಗೆ ಇವೆಲ್ಲ ಸೆಲೆಬ್ರೇಷನ್ಸ್ ಎಲ್ಲ ಇಷ್ಟ ಆಗಲ್ಲ, ಆದರೂ ನಾನು ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಇದೆ, ಹನಿ ಕೇಕ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನನ್ನ ಮಗ ಎದ್ಬಿಟ್ಟ. ಬನ್ನಿ ತೋರಿಸ್ತೀನಿ ಅವನು. ನೋಡಿ ಇಲ್ಲಿ ಎದ್ದಿರೋದು ನೋಡಿ, ನಿದ್ದೆನೇ ಮಾಡಿಲ್ಲ. 10 ಮಿನಿಟ್ಸ್ ಎಲ್ಲ ನಿದ್ದೆ ಮಾಡಿದ್ದಾನೆ ಇವನು. ಏನು ಮಾಡೋದು ಇವನ್ನ? ಕೇಕ್ ಮಾಡೋದಕ್ಕೆ ಮೆಷರ್ಮೆಂಟ್ಸ್ ಎಲ್ಲ ಮೆಷರ್ ಮಾಡಿಟ್ಟೆ ಅಷ್ಟೇ. ಎದ್ದಿದ್ದಾನೆ, ಏನು ಮಾಡೋದು ನೋಡಬೇಕೀಗ. ಕೇಕ್ ಮಾಡೋದು ಏನು ಮಾಡೋದು ಅಂತ. ಮನೇಲಂತೂ ಯಾರೂ ಇಲ್ಲ ಈಗ, ಎಲ್ಲ ಉಳು ಮನೆಗೆ ಹೋಗಿದ್ದಾರೆ, ಉಳುಗೆ ಸೊಪ್ಪಾಕೋಕೆ. ಏನು ಮಾಡೋದೀಗ? ಅಪ್ಪು ಅಪ್ಪು ಅಪ್ಪು. ಸದ್ಯಕ್ಕೀಗ ಮಮ್ಮಿ ಡ್ಯಾಡಿ ಇರಲಿಲ್ಲ. ಅಷ್ಟರಲ್ಲಿ ಕೇಕ್ ಮಾಡೋಣ ಅಂದರೆ ಇವನು ಅಷ್ಟು ಬೇಗ ಎದ್ಬಿಟ್ಟಿದ್ದಾನೆ. ಏನು ಕೆಲಸ ಮಾಡೋಕ್ಕೆ ಇಷ್ಟು ಬೇಗ ಎದ್ದಿದ್ದಾನೋ ಗೊತ್ತಿಲ್ಲ. ಏನು ಮಾಡೋದು ಈಗ ನೋಡೋಣ. ಕೇಕ್ ಮಾಡೋದು ಈಗಲೇ, ನಮ್ಮ ಮಮ್ಮಿ ಡ್ಯಾಡಿ ಬಂದಮೇಲೆ ಮಾಡೋದಾ ನೋಡೋಣ ಬನ್ನಿ. ಅಪ್ಪು ಈಗ ಆಟ ಆಡ್ತಿದ್ದಾನೆ. ಅಷ್ಟರಲ್ಲಿ ರೆಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಮೊಟ್ಟೆ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ಅರ್ಧ kg ಆಗೋಷ್ಟು ಕೇಕ್ನ ರೆಡಿ ಮಾಡ್ತಾಯಿದ್ದೀನಿ ನಾನು. ಒಂದು ಮೊಟ್ಟೆ ಮತ್ತು 3/4 ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. 3/4 ಕಪ್ಪಲ್ಲಿ 1 ಟೇಬಲ್ ಸ್ಪೂನ್ ಆಗೋಷ್ಟು ನಾನು ಸಕ್ಕರೆನ ಸೈಡಲ್ಲಿ ಇಟ್ಕೊಳ್ತೀನಿ. ನಾನು ಆಮೇಲೆ ಹೇಳ್ತೀನಿ ಏನಕ್ಕೆ ಯೂಸ್ ಮಾಡ್ತೀನಿ ಅಂತ. ಈಗ ಸಕ್ಕರೆ ಮತ್ತು ಮೊಟ್ಟೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆ ಫುಲ್ ಕರಗಬೇಕು, ಅಲ್ಲಿವರೆಗೂ ಚೆಂದ ಬೀಟ್ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀರೋ ಅಷ್ಟು ಸ್ಪಾಂಜಿಯಾಗಿ ಬರುತ್ತೆ ಕೇಕು. 10 to 15 minutes ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಅದು ಪೇಲ್ ಯೆಲ್ಲೋ ಕಲರ್ ಬರಬೇಕು, ವೈಟ್ ಕಲರ್ ಥರ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ನಿಮಗೆ ಅಷ್ಟು ಬೀಟ್ ಮಾಡ್ಕೊಳ್ಳೋಕೆ ಆಗಲ್ಲ ಅಂದರೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೋದು. 5 ಮಿನಿಟ್ಸಲ್ಲೇ ಮಿಕ್ಸಿ ಜಾರಲ್ಲಿ ಆಗುತ್ತೆ. ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಕೇಕು. ನಾನಂತೂ ಒಂದು 4-5 ಸಲ ಕೇಕ್ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಹೋಪ್ ಇವತ್ತು ಚೆನ್ನಾಗಿ ಬರುತ್ತೆ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗ ಅಳ್ತಿದ್ದಾನೆ, ಏನು ನೋಡಬೇಕು. ಈ ಬೀಟ್ ಮಾಡೋ ಪ್ರೋಸೆಸ್ ಒಂದು 5 to 10 minutes ಇಟ್ಕೊಳ್ಳುತ್ತೆ. ನೋಡೋಣ ಬನ್ನಿ. ಅಪ್ಪು ಅಪ್ಪು ಅವ್ರು ಬರೋಷ್ಟರಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಇವನ್ ಸಪೋರ್ಟ್ ಇದ್ರೆ ಮಾಡ್ತೀನಿ. ಅಪ್ಪು, ಅಮ್ಮಮ್ಮದು ತಾತದು ಆನಿವರ್ಸರಿ ಇವತ್ತು. ಇಲ್ಲ ಮೊಟ್ಟೆನ ಬೀಟರಲ್ಲಿ ನೋಡಿ ಈ ರೀತಿ ಟ್ರೈ ಮಾಡಿ ನೋಡಿ. ಈ ರೀತಿ ನಾನು ಮಾಡಿದೆ, ಚೆನ್ನಾಗಿ ಬಂತು. ಬೀಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಬಂತು. ನಿಮ್ಮ ಹತ್ರ ಬೀಟರ್ ಇಲ್ಲಾಂದರೆ ಸ್ಪೂನಲ್ಲಿ ಸಹ ಮಾಡ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೀಟ್ ಆಗ್ತಿದೆ ಅಂತ. ನಾನು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿದ್ದೀನಿ. ಚೆನ್ನಾಗಿ ಆಗಿದೆ ನೋಡಿ, ಈ ಥರ ವೈಟ್ ಕಲರ್ ಬಂದಿದೆ. ಈಗ ನಾನು 3/4 ಕಪ್ ಆಗೋಷ್ಟು ಮೈದಾನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಒಂಚೂರು ಗಂಟು ಉಳ್ಕೊಳ್ಬಾರ್ದು. ನೋಡಿ, ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಗಂಟು ಯಾವುದೂ ಇರಬಾರ್ದು. ಈಗ ನಾನು ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ಹಾಲು ತೊಗೊಂಡಿದ್ದೀನಿ. ನಿಮಗೆ ಹಾಲು ಬೇಡ ಅಂದರೆ 2 ಮೊಟ್ಟೆ ಸಹ ಸೇರಿಸ್ಕೊಳ್ಬೋದು. ನನಗೆ 2 ಮೊಟ್ಟೆ ಬೇಡ ಅನ್ನಿಸ್ತು, ಹಾಗಾಗಿ 1 ಮೊಟ್ಟೆ ಸೇರಿಸ್ಕೊಂಡು ಅರ್ಧ ಕಪ್ ಆಗೋಷ್ಟು ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಮೊಟ್ಟೆನೇ ಸೇರಿಸ್ಕೊಳ್ಬೋದು, ಹಾಲು ಸೇರಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಹಾಲನ್ನು ಸಹ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಕೇಕ್ ಬ್ಯಾಟರ್ ತುಂಬ ತೆಳುವಾಗ್ಬಿಟ್ರೆ ಮತ್ತೆ ಏನೂ ಮಾಡೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಲು ಮತ್ತು ಆ ಬ್ಯಾಟರ್ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ ಮತ್ತು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನಾವು ಮಾಮೂಲಿಯಾಗಿ ಮನೆಗೆ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅಡುಗೆಗೆ ಅದೇ ಎಣ್ಣೆ ಸೇರಿಸ್ಕೊಳ್ಬೋದು. ಆದಷ್ಟು ಫ್ಲೇವರ್ ಇಲ್ಲದೆ ಇರೋ ಎಣ್ಣೆನ ಬಳಸ್ಕೊಳ್ಳಿ. ಈಗ ಚಿಟಿಕೆ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಒಂದು ಚಿಟಿಕೆ ಉಪ್ಪು ಹಾಕೊಳ್ಳಿ ಸಾಕು, ಜಾಸ್ತಿ ಹಾಕ್ಕೊಳ್ಬಾರ್ದು. ನೋಡಿ, ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ. ದೋಸೆ ಹಿಟ್ಟು ಅದಕ್ಕಿಂತ ಇನ್ನೊಂದು ಸ್ವಲ್ಪ ಗಟ್ಟಿ ಇರಬೇಕು, ಆಗ ಕರೆಕ್ಟಾಗಿದೆ ಅಂತ ಅರ್ಥ. ನಾನು ಹೇಳಿರೋ ಮೆಷರ್ಮೆಂಟ್ಸಲ್ಲೇ ಮಾಡಿ ಕರೆಕ್ಟಾಗಿ ಬರುತ್ತೆ. ಈಗ ನೋಡಿ, ಒಂದು ದಪ್ಪ ತಳದ ಪಾತ್ರೆ ತೊಗೊಂಡಿದ್ದೀನಿ ನಾನು, ಒಂದು ಹಳೆ ಕುಕ್ಕರ್ ತೊಗೊಂಡಿದ್ದೀನಿ. ಅದಕ್ಕೆ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ಪುಡಿ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ಕಲ್ಲುಪ್ಪು ಸಹ ಸೇರಿಸ್ಕೊಳ್ಬೋದು. ಉಪ್ಪನ್ನ ಸೇರಿಸ್ಕೊಂಡು ಒಂದು ಕೆಳಗಡೆ ಒಂದು ರಿಂಗ್ ಥರದ ಈ ಥರ ಇಟ್ಟಿದ್ದೀನಿ. ಇದು ಬೇಡ ಅಂದರೆ ನೀವು ಒಂದು ಕಪ್ಪಾದರೂ ಇಡ್ಬೋದು. ಅದನ್ನು ಪ್ರೀ ಹೀಟ್ ಮಾಡ್ಕೊಳ್ಬೇಕು ಒಂದು 5 ಮಿನಿಟ್ಸ್ ಲೋ ಫ್ಲೇಮಲ್ಲಿ. ಈಗ ಒಂದು ಅಲ್ಯೂಮಿನಿಯಂ ಪಾತ್ರೆಗೆ ಎಣ್ಣೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ನೀವು ಕೇಕ್ ಟಿನ್ ಇದ್ದರೆ ಕೇಕ್ ಟಿನ್ನಲ್ಲಿ ಸಹ ಮಾಡ್ಕೊಳ್ಬೋದು. ಸ್ಟೀಲಲ್ಲಿ ಮಾಡಿಕೊಂಡ್ರೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ಹಾಗಾಗಿ ನಾನು ಅಲ್ಯೂಮಿನಿಯಂನ ಬಳಸ್ಕೊಳ್ತಾ ಇದ್ದೀನಿ. ಅದಕ್ಕೀಗ ಫುಲ್ಲು ಕೆಳಗಡೆ ಮತ್ತು ಸೈಡ್ಸಲ್ಲೆಲ್ಲ ನೀಟಾಗಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಕೇಕು ಅಂಟಲ್ಲ ಅಂತ, ನೀಟಾಗಿ ಡಿಮೋಲ್ಡ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಬರುತ್ತೆ ಅಂತ. ಕೇಕು ಬೆಂದಿದ್ದಾದ್ಮೇಲೆ ಪಾತ್ರೆಯಿಂದ ಈಸಿಯಾಗಿ ಡಿಮೋಲ್ಡ್ ಆಗುತ್ತೆ. ಮತ್ತು 2 ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾನ ಸೇರಿಸ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಮಾಡಿಕೊಂಡು ಆ ವೇಸ್ಟನ್ನು ಬಿಸಾಡಬೇಕು. ಈಗ ಕೇಕ್ ಬ್ಯಾಟರ್ಗೆ 1/4 ಸ್ಪೂನ್ ಆಗೋಷ್ಟು ಅಡುಗೆ ಸೋಡಾ ಮತ್ತು ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡರ್ನ ಸೇರಿಸ್ಕೊಳ್ಬೇಕು. ಬೇಕಿಂಗ್ ಪೌಡರ್ ಇಲ್ಲ ಅಂತಂದರೆ ಈನೋ ಸೇರಿಸ್ಕೊಳ್ಬೋದು. ಈಗ ಅದನ್ನು ಜರಡಿ ಮಾಡಿಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಹೊತ್ತು ಮಿಕ್ಸ್ ಮಾಡ್ಕೊಳ್ಬಾರ್ದು. ಮಿಕ್ಸ್ ಮಾಡಿದ್ದಾದಮೇಲೆ ನಾವು ಆಗಲೇ ರೆಡಿ ಮಾಡಿಟ್ಟಿರೋ ಕೇಕ್ ಟಿನ್ಗೆ ಸೇರಿಸ್ಕೊಳ್ಬೇಕು. ನೋಡಿ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ, ಈ ರೀತಿ ಇರಬೇಕು. ಆಗ ಕೇಕ್ ತುಂಬ ಚೆನ್ನಾಗಿ ಬರುತ್ತೆ. ಕೇಕ್ ಬ್ಯಾಟರ್ನ ಕೇಕ್ ಮೋಲ್ಡ್ಗೆ ಸೇರಿಸಿದ್ಮೇಲೆ ಈ ರೀತಿ ಟ್ಯಾಪ್ ಮಾಡಬೇಕು, ಅದರಲ್ಲಿರೋ ಏರ್ ಬಬಲ್ಸ್ ಹೋಗಲಿ. ಆಗಲೇ ಪ್ರೀ ಹೀಟ್ ಮಾಡಿರೋ ಕುಕ್ಕರ್ಗೆ ಇದನ್ನು ಸೇರಿಸ್ಕೊಂಡು ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಕುಕ್ಕರ್ದು ಗ್ಯಾಸ್ಕೆಟ್ ಇರಲಿ, ವಿಸಿಲ್ ಇರಬಾರ್ದು. ಗ್ಯಾಸ್ ಮೀಡಿಯಮ್ ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು 20 ಮಿನಿಟ್ಸ್ ನಾನು ಬೇಕ್ ಮಾಡ್ಕೊಂಡಿದ್ದೆ, ಕರೆಕ್ಟಾಗಿ ಬಂದಿತ್ತು. ನೋಡಿಕೊಂಡು ನೀವು ಬೇಕ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಚಾಕು ಸಹಾಯದಿಂದ ತೋರಿಸ್ತಾ ಇದ್ದೀನಿ. ಆ ರೀತಿ ಒಳಗಡೆಗೆ ಇನ್ಸರ್ಟ್ ಮಾಡಿದ್ರೆ ಏನು ಹಿಟ್ಟು ಅಂಟ್ಕೊಳ್ಬಾರ್ದು. ಹಿಟ್ಟು ಏನಾದರೂ ಚಾಕುಗೆ ಅಂಟ್ಕೊಂಡ್ರೆ ಇನ್ನೊಂದು 10 ಮಿನಿಟ್ಸ್ ಬೇಕ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಪರ್ಫೆಕ್ಟಾಗಿ ಇದು ಬೇಕಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ನಾನು ಡೆಸಿಕೇಟೆಡ್ ಕೊಕೊನೆಟ್ನ ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಅದನ್ನು ಸಹ ತೋರಿಸ್ತೀನಿ ನೋಡಿ. ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ, ಅದ್ರದ್ದು ಬ್ರೌನ್ ಕಲರ್ ಪಾರ್ಟ್ ಏನಿರುತ್ತೆ ಅದನ್ನೆಲ್ಲ ಈ ಥರ ರಿಮೂವ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನೀರು ಹಾಕದೆ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದನ್ನು ಮತ್ತೆ ತೋರಿಸ್ತೀನಿ ನಾನು. ಇವತ್ತು ನಮ್ಮ ಮನೇಲಿ ತುಂಬ ದಿನ ಆದಮೇಲೆ ಪಪ್ಪಾಯ ತಂದಿದ್ರು. ನಾನು ತುಂಬ ದಿನ ಆಗಿತ್ತು ಪಪ್ಪಾಯ ತಿಂದು, ಅದನ್ನು ಕಟ್ ಮಾಡಿಕೊಂಡು ಪಪ್ಪಾಯ ತಿಂದೆ. ಅಷ್ಟರಲ್ಲಿ ಕೇಕ್ ಕಂಪ್ಲೀಟಾಗಿ ತಣ್ಣಗಾಗಿತ್ತು. ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ. ಈಗ ಚಾಕು ಸಹಾಯದಿಂದ ಸೈಡಲ್ಲೆಲ್ಲ ಈ ಥರ ಬಿಡಿಸ್ಕೊಂಡು ಒಂದು ಪ್ಲೇಟ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಬಂದಿತ್ತು ಕೇಕು. ನೀವಂತೂ ಟ್ರೈ ಮಾಡಲೇಬೇಕು ಈ ಕೇಕ್ನ. ನೋಡಿ, ಅಲ್ಲಿ ನಾನು ಕೆಳಗಡೆ ಅದೆಲ್ಲ ಆ ಥರ ಇರೋದನ್ನು ಸಪ್ರೇಟ್ ಮಾಡ್ಕೊಳ್ಬೋದು, ಬೇಕಾದರೆ ನೀವು ತೆಗೆದುಬಿಡ್ಬೋದು. ನೀಟಾಗಿ ಡಿಮೋಲ್ಡ್ ಆಗಿದೆ ನೋಡಿ, ಒಂಚೂರು ಅಂಟಿಲ್ಲ ಪಾತ್ರೆಗೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬಾ ಇಷ್ಟ ಆಯಿತು, ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ನಮ್ಮ ಡ್ಯಾಡಿ ಫಸ್ಟ್ ನೋಡಿ ಹೊರ್ಗಡೆಯಿಂದ ತಂದಿದ್ದ ಅಂತ ಕೇಳಿದ್ರು. ನೋಡಿ, ನೀವೇ ನೋಡ್ತಿದ್ದೀರಾ ಎಷ್ಟು ಸಾಫ್ಟಾಗಿ ಬಂದಿದೆ ಕೇಕ್ ಅಂತ. ಈಗ ಬನ್ನಿ ಮುಂದಿನ ಪ್ರೊಸೆಸ್ ಹೇಗಿರುತ್ತೆ ಅಂತ ನೋಡೋಣ. ನೋಡಿ ಎಷ್ಟು ಸಾಫ್ಟಾಗಿ ಕಾಣಿಸ್ತಿದೆ ಅಂತ. ಈಗ ಕೇಕ್ ಮೇಲೆ ಹಾಕೋ ಶುಗರ್ ಸಿರಪ್ನ ರೆಡಿ ಮಾಡ್ಕೊಳ್ಳೋಣ. ಅರ್ಧ ಕಪ್ ಆಗೋಷ್ಟು ಸಕ್ಕರೆಗೆ ಅರ್ಧ ಕಪ್ ಆಗೋಷ್ಟು ನೀರನ್ನ ಸೇರಿಸ್ಕೊಂಡು ಕರಗಿಸ್ಕೊಳ್ಬೇಕು. ಪಾಕ ಬರೋ ಅವಶ್ಯಕತೆ ಏನಿಲ್ಲ. ನೋಡಿ, ಈ ರೀತಿ ಆದರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಆಗಲೇ ಕಟ್ ಮಾಡಿಟ್ಟಿರೋ ಕೊಬ್ಬರಿನ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಬೇಕು ಮಿಕ್ಸಿಗೆ ಹಾಕ್ಕೊಂಡು. ಈಗ ಒಂದು ಪ್ಯಾನ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೀಬಾರ್ದು, ನೋಡಿಕೊಂಡು ಚೆನ್ನಾಗಿ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಗ್ರೈಂಡ್ ಮಾಡ್ಕೊಳ್ಬಾರ್ದು. ಕೊಬ್ಬರಿಯಲ್ಲಿರೋ ಕೊಬ್ಬರಿಯಲ್ಲೆಲ್ಲ ಇಂಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸರಿಯಾಗುತ್ತೆ. ನೋಡಿ, ಈ ರೀತಿ ಇದ್ದರೆ ಸಾಕು. ಈಗ ಮತ್ತೆ ಗ್ಯಾಸ್ ಆಫ್ ಮಾಡ್ಕೊಂಡು ತಣ್ಣಗಾಗಲಿ. ಅಷ್ಟರಲ್ಲಿ ನೋಡಿ ಚಿಕನ್ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯನಿವರ್ಸರಿ ಇರೋದ್ರಿಂದ ಚಿಕನ್ ಮಾಡ್ತಾ ಇದ್ದೀರಿ ಇವತ್ತು ಮನೇಲಿ. ಈಗ ಕೇಕ್ ಮೇಲೆ ಡೆಕೋರೇಟ್ ಮಾಡೋದಕ್ಕೆ ಒಂದು ಕ್ರೀಮ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಇದು ತುಪ್ಪ ಈ ಥರ ಗಟ್ಟಿಯಾಗಿರಬೇಕು. 2 ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ಬೀಟ್ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಕ್ರೀಮ್ ಬರುತ್ತೆ. ಬೀಟ್ ಮಾಡಬೇಕಾದ್ರೆ ತುಪ್ಪ ಕರಗುತ್ತೆ ಅನ್ನೋ ಭಯ ಇದ್ದರೆ ಕೆಳಗಡೆ ಒಂದು ತಣ್ಣೀರದು ಬಟ್ಲಿಟ್ಕೊಂಡು ಮೇಲೆ ತುಪ್ಪ ಈ ರೀತಿ ಹಾಕ್ಕೊಂಡು ಬೀಟ್ ಮಾಡ್ಕೊಳ್ಬೇಕು. ನೋಡಿ, ಈಗ ಬೀಟ್ ಮಾಡಿ. ಈಗ ನಾನು ಆಗಲೇ 1 ಟೇಬಲ್ ಸ್ಪೂನ್ ಆಗೋಷ್ಟು ಸಕ್ಕರೆನ ಸೈಡ್ಗಿಟ್ಟಿದ್ನಲ್ವಾ, ಅದನ್ನು ಪೌಡ್ರ್ ಮಾಡಿ ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಚೆನ್ನಾಗಿ ಬೀಟ್ ಮಾಡಿದ್ಮೇಲೆ ಈ ರೀತಿ ಕಲರ್ ಬರುತ್ತೆ. ನೋಡಿ, ಪರ್ಫೆಕ್ಟಾಗಿ ಕ್ರೀಮ್ ಬಂದಿದೆ. ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ. ಕೇಕ್ ಮೇಲೆ ಡೆಕೋರೇಟ್ ಮಾಡಬೇಕಾಗಿರೋ ಐಟಮ್ಸ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡೆಸಿಕೇಟೆಡ್ ಕೊಕೊನೆಟ್ ಮತ್ತು ಇದು ಕ್ರೀಮ್ ಮಾಡ್ಕೊಂಡಿದ್ರಲ್ವ ತುಪ್ಪದಲ್ಲಿ ಅದು, ಮತ್ತು ಇದು ಶುಗರ್ ಸಿರಪ್ಪು, ಅದು ಎಲ್ಲ ತಣ್ಣಗಾಗಿದೆ. ಮತ್ತು ಜಾಮ್ ತೊಗೊಂಡಿದ್ದೀನಿ ನಾನಿಲ್ಲಿ, ಕಿಸಾನ್ ಜಾಮು. ಒಂದು ಬೌಲ್ಗೆ ಹಾಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಮತ್ತು ಹನಿ ಕೇಕ್ಗೆ ಹನಿ ಇರಬೇಕಲ್ವಾ, ಹನಿ ತೊಗೊಂಡಿದ್ದೀನಿ. ಹನಿನ ಕಿಸಾನ್ ಜಾಮ್ಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಶುಗರ್ ಸಿರಪ್ಗೆ ಸಹ 1 ಟೇಬಲ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಶುಗರ್ ಸಿರಪ್ಗೆ ಹಾಕೋದ್ರಿಂದ ನಾವು ಶುಗರ್ ಸಿರಪ್ನ ಕೇಕ್ ಮೇಲೆ ಹಾಕ್ತಿರಲ್ವ, ಆಗ ಟೇಸ್ಟ್ ಚೆನ್ನಾಗಿರುತ್ತೆ. ಆಗಲೇ ಮಾಡಿಟ್ಟಿರೋ ಕ್ರೀಮ್ನ ಒಂದು ಕವರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಕವರ್ ಇಲ್ಲ ಅಂತಂದರೆ ನೀವು ಬೇಕಿದ್ರೆ ಎಣ್ಣೆ ಕವರ್ ಬರುತ್ತಲ್ವ ಅದು, ಅಥವಾ ಹಾಲಿನ ಕವರ್ ಇರುತ್ತಲ್ವ ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಂಡು ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಬಂದಿತ್ತು ಕ್ರೀಮು. ಸೇರಿಸ್ಕೊಂಡು ಹಿಂದೆ ಗಂಟು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಫೋರ್ಕ್ನ ತೊಗೊಂಡು ಕೇಕ್ ಮೇಲೆ ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಶುಗರ್ ಸಿರಪ್ಪು ನೀಟಾಗಿ ಒಳಗಡೆ ಎಲ್ಲ ಹೋಗುತ್ತೆ ಅಂತ. ನೋಡಿ, ಈ ರೀತಿ ಸ್ಪೂನಿನ ಸಹಾಯದಿಂದ ಫುಲ್ಲು ಕೇಕ್ ಫುಲ್ಲು ಶುಗರ್ ಸಿರಪ್ನ ಈ ರೀತಿ ಹಾಕ್ಕೊಳ್ಬೇಕು. ಸೈಡ್ಸಲ್ಲೆಲ್ಲ ನೀಟಾಗಿ ಹಾಕ್ಕೊಳ್ಬೇಕು. ನಾವು ಮಾಡ್ಕೊಂಡು ಶುಗರ್ ಸಿರಪ್ಪು ಸಾಕಾಗುತ್ತೆ. ಶುಗರ್ ಸಿರಪ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿದ್ದಾದಮೇಲೆ ಕಿಸಾನ್ ಜಾಮ್ನ ಹಾಕ್ಕೊಂಡು ನೀಟಾಗಿ ಲೆವೆಲ್ ಮಾಡ್ಕೊಳ್ಬೇಕು. ಕೇಕ್ ಮೇಲೆ ಸ್ವಲ್ಪ ಜಾಸ್ತಿ ಕಿಸಾನ್ ಜಾಮ್ ಇದ್ರೇ ಹನಿ ಕೇಕ್ ಟೇಸ್ಟ್ ಬರೋದು. ಎಲ್ಲ ಲೆವೆಲ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಕಾಣಿಸುತ್ತೆ. ಈಗ ನಾನು ಡೆಸಿಕೇಟೆಡ್ ಕೊಕೊನೆಟ್ಟಿಂದ ಡೆಕೋರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ನಾನು ಕೇಕ್ ಎಡ್ಜಸ್ಸಲ್ಲಿ ಮಾತ್ರ ನಾನು ಡೆಸಿಕೇಟೆಡ್ ಕೊಕೊನೆಟ್ನ ಬಳಸ್ಕೊಂಡಿದ್ದೀನಿ. ನಿಮಗೆ ರೌಂಡಾಗಿ ಬೇಡ ಅಂದರೆ ಸ್ಕ್ವೇರಲ್ಲಿ ಕಟ್ ಮಾಡಿಕೊಂಡು ಸಹ ನೀವು ಹನಿ ಕೇಕ್ನ ಮಾಡ್ಕೊಳ್ಬೋದು. ಮತ್ತು ನಾನು ಕ್ರೀಮ್ ಮಾಡ್ಕೊಂಡಿದ್ನಲ್ವ, ಅದರಿಂದ ನಾನು ನಮ್ಮ ಮಮ್ಮಿ ಡ್ಯಾಡಿದು ಆ್ಯನಿವರ್ಸರಿದು ಬರ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಅವ್ರಿಗೆ 22 ಇಯರ್ಸ್ ಕಂಪ್ಲೀಟ್ ಆಗಿದೆ, ಹಾಗಾಗಿ ಟುಗೆದರ್ 22 ಇಯರ್ಸ್ ಅಂತ ಬರೆದಿದ್ದೀನಿ. ನಿಮಗೆ ಯಾವ ರೀತಿ ಡಿಸೈನ್ ಬೇಕೋ, ನಿಮಗೆ ಹೇಗೆ ಬೇಕೋ ಆ ರೀತಿ ಬರ್ಕೊಳ್ಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ಈ ಕ್ರೀಮು. ನಾವು ಹೊರ್ಗಡೆಯಿಂದ ತಂದು ಮಾಡಿದಾಗ ಹೇಗಿರುತ್ತೆ ಅದೇ ರೀತಿ ಇತ್ತು. ನಮ್ಮ ಡ್ಯಾಡಿ ಫಸ್ಟ್ ನೋಡಿ ಇದನ್ನು ಹೊರ್ಗಡೆಯಿಂದ ತಂದ್ರ ಅಂತ ಸಹ ಕೇಳಿದ್ರು, ಅಷ್ಟು ಚೆನ್ನಾಗಿ ಬಂದಿತ್ತು ಕೇಕ್. ನಿಂತ್ಕೊಂಡು ಡೆಕೋರೇಟ್ ಮಾಡಿ ಸಾಕಾಯ್ತು, ಹಾಗಾಗಿ ಕುತ್ಕೊಂಬಿಟ್ಟೆ ನಾನು. ಕೆಳಗಡೆ ಕುತ್ಕೊಂಡು ಡೆಕೋರ್ ಮಾಡ್ತಾಯಿದ್ದೀನಿ. ಹೇಗೆ ಬಂದಿದೆ ಡೆಕೋರೇಷನ್ ಮತ್ತು ಕೇಕ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇಷ್ಟ ಆಯಿತು ಡೆಕೋರೇಷನ್ ಮತ್ತು ಕೇಕ್ ಸಹ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ನೋಡಿದ್ರೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತಿನ್ನಬೇಕು ಅನಿಸ್ತಾ ಇದೆ.
ಮನೆಯಲ್ಲೇ ಸಿಂಪಲಾಗಿ Celebration ಸಹ ಮುಗೀತು.
ನೋಡಿ, ಇಲ್ಲಿ ನಮ್ಮ ಮಹಾರಾಜರು ಅವ್ರ ಅಜ್ಜಿ ಜೊತೆ ಎಷ್ಟು ಚೆನ್ನಾಗಿ ಕೂತಿದ್ದಾನೆ ಅಂತ. ಸೈಲೆಂಟ್ ಪಾಪು ಆಗ್ಬಿಟ್ಟಿದ್ದಾನೆ. ಕೇಕ್ ನೋಡಿ ಶಾಕ್ ಆಗ್ಬಿಟ್ಟಿದ್ದಾನೆ ಏನಿದು ಅಂತ. ನೋಡಿ, ಇಲ್ಲಿ ಕಟ್ ಮಾಡಿ ಸಹ ತೋರಿಸ್ತೀನಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಕೇಕ್ ಅಂತ. ಹೊರ್ಗಡೆ ಕೇಕ್ ಥರನೇ ಸ್ಪಾಂಜಿಯಾಗಿ ಬಂದಿತ್ತು. ಸ್ಪಾಂಜಿಯಾಗಿ ಅಲ್ಲದೆ ಅಷ್ಟೇ ಟೇಸ್ಟಿಯಾಗಿ ಸಹ ಬಂದಿತ್ತು ಕೇಕು. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ತುಂಬ ಇಷ್ಟ ಆಯಿತು ಬಿಡಿ ಕೇಕ್ ಅಂತೂ. ನೀವಂತೂ ಟ್ರೈ ಮಾಡಲೇಬೇಕು. ಕೇಕ್ ಕಟ್ಟಿಂಗ್ ಎಲ್ಲ ಆಗಿ ಕೇಕ್ ತಿಂದಿದ್ದಾದಮೇಲೆ Celebration ಕಂಪ್ಲೀಟ್ ಮಾಡಿ ಆ್ಯಸ್ ಯೂಶುವಲ್ ನಾನ್ ವೆಜ್ ಮಾಡಿದ್ರಿ ಮನೇಲಿ, ಅದನ್ನು ತಿಂದು ನೈಟು ನಿದ್ದೆ ಮಾಡಿದ್ದಾಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಈ ಕೇಕ್ನ ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನೀವೇನಾದರೂ ನಾನು ಹೇಳಿರೋ ಮೆಷರ್ಮೆಂಟ್ಸಲ್ಲೇ ಟ್ರೈ ಮಾಡಿ ನೋಡಿದ್ರೆ 100% ಕೇಕ್ ಚೆನ್ನಾಗಿ ಬರುತ್ತೆ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you for watching. Bye.